ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು Bhavitha. ಇವತ್ತು ಮೈಸೂರು ಸ್ಟೈಲಲ್ಲಿ ಉದ್ದಿನ ಕಾಳು ಇಡ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದು ನಮ್ಮೂರ ಕಡೆ ಎಲ್ಲ ತುಂಬ ಫೇಮಸ್ಸು. ಸೊ ಇವತ್ತು ನಾನು ಅದನ್ನು ಮಾಡ್ತಾಯಿದ್ದೀನಿ. ಮೊದಲು ನಾನಿಲ್ಲಿ ಉದ್ದಿನ ಕಾಳನ್ನ ತೊಗೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ತೊಳೆದು ನೈಟೆಲ್ಲ ನೆನೆಸಿದ್ದೀನಿ. ಒಂದು 8 ಅವರ್ಸ್ ನೆನೆಸಿದ್ರೆ ಸಾಕು. ಅದು ಬೆಳಗ್ಗೆ ಚೆನ್ನಾಗಿ ತೊಳೆದು ಸಿಪ್ಪೆ ಎಲ್ಲ ಹೋಗೋ ಥರ ಚೆನ್ನಾಗಿ ತೊಳೆದು ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಫೈನ್ ಪೇಸ್ಟ್ ಮಾಡ್ಕೊಬೇಕು, ನುಣ್ಣಗೆ ರುಬ್ಕೊಬೇಕು. ಅದಾದಮೇಲೆ ಇಲ್ಲಿ ತಿರ್ಗಾ ಒಂದು ಕಪ್ಪಾಗುವಷ್ಟು ಅಕ್ಕಿ ನುಚ್ಚು ತೊಗೊಂಡಿದ್ದೀನಿ. ನುಚ್ಚಂದರೆ ಅಕ್ಕಿ ಉಪ್ಪಿಟ್ಟು ಮಾಡಿದಾಗ ತೊಗೊತಾರಲ್ಲ ಅಕ್ಕಿ ನುಚ್ಚು, ಅದನ್ನು ನೈಟೇ ನಾನು ಒಂದು ಕಪ್ಪಾಗುವಷ್ಟು ಅಕ್ಕಿ ನುಚ್ಚನ್ನ ತೊಗೊಂಡು ನೆನೆಸಿದ್ದೀನಿ. ಇವಾಗ ರುಬ್ಬಿರೋ ಅಂತಹ ಉದ್ದಿನಕಾಳು ಪೇಸ್ಟ್ಗೆ ನೆನೆಸಿರೋ ಅಕ್ಕಿ ನುಚ್ಚು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಸಣ್ಣ ಕಚ್ಚಿರೋ ಈರುಳ್ಳಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಸಣ್ಣ ಕಚ್ಚಿರೋ ಕರಿಬೇವು, ಸಣ್ಣ ಕಚ್ಚಿರೋ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಆಪ್ಷನಲ್ಲು, ಬೇಕಂದರೆ ಹಾಕೊಬೋದು, ಖಾರ ಇಷ್ಟಪಡೋರು, ಇಲ್ಲಾಂದರೆ ಇಲ್ಲ. ಇದಕ್ಕೆ ನಾನು ಸಣ್ಣಕ್ಕೆ ತುರಿದಿರೋ ಕಾಯಿ ತುರಿ ಮತ್ತು ಕ್ಯಾರೆಟು, ಸಣ್ಣ ಕಚ್ಚಿರೋ ಕೊತ್ತಂಬರಿ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿ, ಇದು ನೈಟೆಲ್ಲ ಪರ್ಮಿಟ್ ಆಗಬೇಕನ್ನೋದೇನಿಲ್ಲ, ಹಿಂದೆನೇ ಮಾಡ್ಕೊಬೋದು. ಸೊ ಇದನ್ನು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಇಡ್ಲಿ ಪ್ಲೇಟ್ಗೆ ನಾನು ಚೆನ್ನಾಗಿ ಎಣ್ಣೆ ಸವರಿ ಎಣ್ಣೆ ಎಲ್ಲ ಗ್ರೀಸ್ ಮಾಡ್ತಾಯಿದ್ದೀನಿ. ಇವಾಗ ಎಣ್ಣೆ ಎಲ್ಲ ಹಾಕಿದ್ಮೇಲೆ ನಾವೇನು ರುಬ್ಬಿರೋ ಅಂತಹ ಇಡ್ಲಿ ಏನು ಮಾಡ್ಕೊಂಡಿದ್ದೀವಿ ಅದನ್ನು ಹಾಕಿ, ಬ್ಯಾಟರ್ನೆಲ್ಲ ಹಾಕಿ ಇಡ್ಲಿ ಪಾತ್ರೆನ ಪ್ರೀ ಹೀಟ್ ಮಾಡೋಕೆ ಇಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕಿ ಇವಾಗ ಇಡ್ಲಿ ಪ್ಲೇಟ್ಗೆ ಈ ಥರ ಇಡ್ಲಿ ಬ್ಯಾಟರ್ನೆಲ್ಲ ಫಿಲ್ ಮಾಡಿಕೊಂಡು ಇದಕ್ಕೆ ನಾನು ಒಂದು 15 ಮಿನಿಟ್ಸ್ ಬಿಟ್ಟರೆ ಸಾಕಾಗುತ್ತೆ. ಇಲ್ಲಿ ನಮ್ಮ ಮನೇಲಿ ಒಂದು ಚಿಕ್ಕ ಪಾಪು ಇತ್ತು, ಅದಕ್ಕೂ ಸಹ ಸಪ್ರೇಟ್ ಇಡ್ಲಿ ಹಿಟ್ಟನ್ನ ಎತ್ತಿಟ್ಕೊಂಡು ಏನೂ ಹಾಕ್ತೇನೆ ಪ್ಲೇನ್ ಇಡ್ಲಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಇಟ್ಟು ಒಂದು 15 ಮಿನಿಟ್ಸ್ ಬಿಟ್ಟರೆ ಸಾಕು. ಇದಕ್ಕೆ ತುಂಬ ಚೆನ್ನಾಗಿರುತ್ತೆ ಇಡ್ಲಿ, ತುಂಬ ಚೆನ್ನಾಗಾಗಿರುತ್ತೆ. ಒಂದು 15 ಮಿನಿಟ್ಸ್ ಆದಮೇಲೆ ಓಪನ್ ಮಾಡಿದ್ರೆ ಇಡ್ಲಿ ಈ ಥರ ಬಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಿಸಿ ಇದ್ದಾಗೂ ಚಟ್ನಿ ಜೊತೆ ತಿನ್ಬೋದು. ಆರೋದ್ಮೇಲೆ ಬೇಕಂದರೆ ನೀವು ಏನು ಇಲ್ಲದೇ, ಚಟ್ನಿ ಏನು ಇಲ್ಲದೇ ಟೀ ಟೈಮ್ಗೆ ಸ್ನ್ಯಾಕ್ಸ್ ಥರ ಆದರೂ ತಿನ್ಬೋದು. ತುಂಬ ಮೃದುವಾಗಿ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.